ಇವತ್ತು ಬೆಳಗ್ಗೆ ಒಂದು ಮೆಸೇಜು ನಾನು ಎಲ್ಲರಿಗೆ ಕಳಿಸಿದ್ದೀನಿ. ಅದು ಏನು ಅಂದರೆ ಫ್ಲೋ, ಅಂದರೆ ಹರಿವು. ಪ್ರತಿ ಒಂದು ಕ್ಷಣ ನಾವು ಮಾಡೋ ದೊಡ್ಡ ತಪ್ಪು ಏನು ಅಂದರೆ ಓವರ್ ಥಿಂಕಿಂಗ್. ಥಿಂಕಿಂಗ್ ಬೇಕು, ಬಟ್ ಓವರ್ ಥಿಂಕಿಂಗ್ ಬೇಡ. ಪ್ರತಿಯೊಬ್ಬ ಮೆಡಿಟೇಟರು, ಪ್ರತಿಯೊಬ್ಬ ಸಾಧನೆ ಮಾಡೋ ಜ್ಞಾನಿ, ಧ್ಯಾನಿ ಇಂಟ್ಯೂಷನನ್ನು ಡೆವಲಪ್ ಮಾಡ್ಕೋಬೇಕು. ನಾವು ಏನೇ ಪ್ಲ್ಯಾನ್ ಮಾಡಿದ್ರು, ಏನೇ ನಮಗೆ ಬಂದ್ರೂ ನಮ್ಮ ಲೈಫು ನಾವು ಏನು ಅನ್ಕೊಂತೀವೋ ಆ ಥರನೇ ಹೋಗಲ್ಲ. Biggest teacher is your life ಅಂತ ಹೇಳ್ತಾರೆ. ನಿಮ್ಮ ದೊಡ್ಡ ಉಪಾಧ್ಯಕ್ಷರು ಯಾರು ಅಂದರೆ ಜೀವನ. ಜೀವನಕ್ಕೆ ಗೊತ್ತು ನಿಮ್ಮ ಸೋಲ್ ಪರ್ಪಸ್ ಇಂದಾನೇ ಅದು ಕರ್ಕೊಂಡು ಹೋಗುತ್ತದೆ. ನೀವು ರೆಸಿಸ್ಟ್ ಮಾಡಬಾರದು. ರೆಸಿಸ್ಟ್ ನೀವು ಮಾಡಿದ್ರೆ ನಿಮ್ಮ ಫ್ಲೋ ನಿಮ್ಮ ಸೋಲ್ ಪರ್ಪಸ್ ಡೈರೆಕ್ಷನ್ಗೆ ಹೋಗಲ್ಲ. ಎಷ್ಟೋ ಸತಿ ನಾವು ಏನು ಅನ್ಕೊಂತೀವೋ ಅದಾಗುತ್ತೆ, ಸಂತೋಷ. ಅದಾಗಿಲ್ಲ ಅಂದ್ರೇನು ಸಂತೋಷ. ನಾನೇನು ಅನ್ಕೊಂಡಿದ್ದೀನಿ ಅದು ಆಗಿಲ್ಲ ಅಂದರೆ ಎಕ್ಸ್ಪೆಕ್ಟೇಷನ್ ನಿಮ್ಮ ಹತ್ರ ಇದ್ದರೆ ಸಫರಿಂಗ್ ಅನ್ನೋದು ಬರುತ್ತೆ. ನನಗೆ ಇದೆ ಎಕ್ಸ್ಪೆಕ್ಟೇಷನ್ ಇದೆ, ಬಟ್ ರಿಸಲ್ಟ್ಸ್ ಯಾವುದೇ ಇದ್ರೂ ನಾನು ಇಮ್ಮಿಡಿಯೇಟ್ ಅಕ್ಸೆಪ್ಟ್ ಮಾಡ್ತೀನಿ. ಯಾವುದೇ ಇದ್ರು ನೀವು ರಿಸಲ್ಟ್ಸ್ ಅಕ್ಸೆಪ್ಟ್ ಮಾಡಿಲ್ಲ ಅಂದರೆ ದುಃಖ ಅನ್ನೋದು ನಿಮ್ಮ ಒಳಗೆ ಹೋಗ್ಬಿಡುತ್ತೆ. ದುಃಖ ಒಂದ್ಸತಿ ಒಳಗೆ ಹೋಗಿದ್ರೆ ಮತ್ತೆ ನೀವು ಅದು ಯಾರಿಗಾದ್ರೂ ಹೇಳಬೇಕು, ಇಲ್ಲ ಅಂದರೆ ಕುತ್ಕೊಂಡು ಹತ್ಕೋಬೇಕು, ಇಲ್ಲ ಅಂದರೆ ಅದು ಹೊರಗೆ ಬರಲ್ಲ. ಅದು ಹೊರಗೆ ಬಂದಿಲ್ಲ ಅಂದರೆ ನೀವು ಏನೇ ಮಾಡಿದ್ರು ಆ ದುಃಖ ಎನರ್ಜಿಸೇ ಅಲ್ಲಿ ಹೋಗುತ್ತದೆ, ಯಾವ ಕೆಲಸನೂ ಆಗಲ್ಲ. ಮೊದಲನೇದು ನಮ್ಮ ಒಳಗೆ ಏನಿದೆಯೋ ಅದೆಲ್ಲ ಹೊರಗೆ ಹೋಗ್ಬೇಕು. ಎರಡನೇದು ಯಾವ ಥರ ದುಃಖನೂ ಒಳಗೆ ಹೋಗ್ಬಾರ್ದು. ಅದಕ್ಕೆ ಧ್ಯಾನ ಜ್ಞಾನ ಎರಡೂ ಬೇಕು, ಒಳ್ಳೆ ಮಿತ್ರರು ಬೇಕು. ನಾವು ಏನು ಮಾತಾಡ್ತಾ ಇದೀವೋ, ಏನು ಯೋಚಿಸ್ತಾ ಇದೀವೋ, ಏನು ಹಂಚ್ಕೊಳ್ತಾ ಇದೀವೋ ಅದೇ ಜಾಸ್ತಿ ಆಗ್ತಾ ಇದೆ. ಸಮಯ ಕಡಿಮೆ ಇದೆ. ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ತನಕ ಓದೋದು, ಕಾಲೇಜು, ಉದ್ಯೋಗ ಹುಡುಕೋದು, ಮದುವೆ, ಇದಕ್ಕೆ ಜೀವನ ಆಗೋಯ್ತು. ಯಾವತ್ತೋ ಒಂದು ಇಪ್ಪತ್ತೈದು ಮೂವತ್ತೋ ನಲ್ವತ್ತಕ್ಕೋ ಧ್ಯಾನ ಸಿಕ್ತು. ಅಲ್ಲಿಂದ ಎಷ್ಟು ವರ್ಷನೋ ನಮಗೆ ಇರ್ತೀವೋ ಗೊತ್ತಿಲ್ಲ. ಇರೋ ಸಮಯ ತುಂಬ ಕಮ್ಮಿ. ಇದರಲ್ಲಿ ಮುಕ್ತಿ ಮೋಕ್ಷ ಬೇಕು. ಯಾವ ವಯಸ್ಸಿಗೆ ನಮಗೆ ಧ್ಯಾನ ಬಂತು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಎಷ್ಟು ಆಳವಾದ ನಾವು ಅದನ್ನು ನಂಬ್ತಾ ಇದ್ದೀವಿ, ಎಷ್ಟು ಆಳವಾದ ನಾವು ಸಿನ್ಸಿಯರ್ ಆಗಿ ಸೀರಿಯಸ್ ಆಗಿ ಧ್ಯಾನ ಮಾಡ್ತಾ ಇದೀವಿ ಇಂಪಾರ್ಟೆಂಟ್. ಬಟ್ ಈ ದುಃಖ ಒಳಗೆ ಹೋಗಿದ್ರೆ ನಿಮ್ಮ ಸಮಯ ವೃಧಾ ಆಗುತ್ತೆ. ಒಂದು ವಾರ, ಒಂದು ತಿಂಗಳು, ಒಂದು ವರ್ಷ ವೇಸ್ಟ್ ಆಗ್ಬಿಡುತ್ತೆ. ಯಾಕೆಂದ್ರೆ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀವಿ, ಅದು ಆಗಿಲ್ಲ ಅಂದ್ರೆ ದುಃಖ. Expectation is the cause of all the miseries. ನನ್ನ ಹತ್ರ ಯಾರೇ ಬಂದ್ರು ನಾನು ಹೇಳ್ತೀನಿ, ನನ್ನ ಮೇಲೆ ಯಾವ ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರದು, ಬೇಡ, ದುಃಖ ಬರುತ್ತೆ ನಿಮಗೆ. ನಿಮ್ಮ ಮೇಲೆ ನೀವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳಿ, ನಿಮ್ಮ ಸಾಧನೆ ಮೇಲೆ ವಿಶ್ವಾಸ ಇಟ್ಕೊಳ್ಳಿ, ಅದು ನಿಮ್ಮ ಕೈಯಲ್ಲಿ ಇದೆ. ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ತೀವಿ, ಇವ್ರು ಈ ಥರ ಇರಬೇಕು, ಅದು ಅವ್ರು ಆ ಥರ ಇರಬೇಕು ಅಂತ. ಯಾರು ಯಾರ ಥರ ಇರಲ್ಲ, ಅವ್ರು ಅವ್ರ ಥರನೇ ಇರುತ್ತೆ. ಇದು ಎಷ್ಟು ಬೇಗ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರೋ ಅಷ್ಟು ಸಮಯ ವೇಸ್ಟ್ ಆಗಲ್ಲ. ಮಿತ್ರ, ಏನೇ ಹೋಗಿದ್ರು ಸಂಪಾದನೆ ಮಾಡ್ಬೋದು, ಸಮಯ ಆಗಲ್ಲ. ಪ್ರತಿದಿನ ಈ ಶರೀರ ಏಜ್ ಆಗ್ತಾನೆ ಇರುತ್ತದೆ. ನಾವು ಪರ್ಫೆಕ್ಟ್ ಆಗಿ ಆಲೋಚಿಸ್ಬೇಕು, ಯಾವುದು ಒಳಗೆ ಹೋಗ್ಬೇಕು. ಯಾವುದೋ ಒಂದು ಹಣ್ಣು ತಿನ್ನೋದು ಮುಂಚೆ, ಒಂದು ಊಟ ತಿನ್ನೋ ಮುಂಚೆ ಹತ್ತು ಸತಿ ನೋಡ್ತೀವಿ, ಎಕ್ಸ್ಪೈರಿ ಡೇಟ್ ನೋಡ್ತೀವಿ, ಟೇಸ್ಟ್ ನೋಡ್ತೀವಿ, ಸ್ಮೆಲ್ ನೋಡ್ತೀವಿ, ಶಾಕಾಹಾರಿ ಅಂತ ನೋಡ್ತೀವಿ, ವಿತೌಟ್ ಗಾರ್ಲಿಕ್ ಎಲ್ಲ ನೋಡಿ ನೋಡೇ ಬಾಯಲ್ಲಿ ಹಾಕ್ತೀವಿ. ಬಟ್ ಬಾಯಿ ಒಳಗೆ ಹೋಗೋದಕ್ಕೆ ಇಷ್ಟು ಅವೇರ್ನೆಸ್ ಇದೆ, ಕಿವಿ ಒಳಗೆ ಹೋಗೋದಕ್ಕೆ ಎಷ್ಟು ಅವೇರ್ನೆಸ್ ಇದೆ. ಕಣ್ಣು ನೋಡ್ತಾ ಇದೆ, ಮೈಂಡ್ಗೆ ಡೈರೆಕ್ಟ್ ಕನೆಕ್ಷನ್ ಇದೆ. ಯಾವ್ದು ನೋಡ್ಬೇಕು ಬೇಡವೋ ಅದನ್ನು ನೀವು ನೋಡ್ಬೇಕು. ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರೆ ಮಾತ್ರ ಸಫರಿಂಗ್ ಬರುತ್ತೆ. ಅದಾಗಿದ್ರೆ ಸಂತೋಷ, ಆಗಿಲ್ಲ ಅಂದ್ರೆ ಪ್ರಯತ್ನ ಮಾಡಬೇಕು, ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಮಾಡಬೇಕು, ಬಟ್ ಅಷ್ಟೇ ರಿಸಲ್ಟ್ಸ್ ಅಕ್ಸೆಪ್ಟ್ ಮಾಡಬೇಕು. ಇದೊಂದು ಚಿಕ್ಕ ಫಾರ್ಮುಲಾ ಅಷ್ಟೇ. ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದಾ? ನೋ, ಇಟ್ಕೊಳ್ಳಿ, ಗೋಲ್ ಇಟ್ಕೊಳ್ಳಿ, ಒಂದು ಡೈರೆಕ್ಷನ್ ಸಿಗುತ್ತೆ, ಪ್ರಯತ್ನ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಸಿನ್ಸಿಯರ್ ಆಗಿ ಸೀರಿಯಸ್ ಆಗಿ ಪ್ರಯತ್ನ ಮಾಡಿ. ರಿಸಲ್ಟ್ಸ್ ಏನೇ ಬಂದ್ರೂ ಆ ಕ್ಷಣನೇ ಅಕ್ಸೆಪ್ಟ್ ಮಾಡ್ಕೋಬೇಕು. ಇಲ್ಲ ಸರ್ ಆ ಥರ ಆಗಲ್ಲ ಅಂದರೆ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಡ. ಎಕ್ಸ್ಪೆಕ್ಟೇಷನ್ ಇದ್ರೆ ಅಕ್ಸೆಪ್ಟೆನ್ಸ್ ಇರಬೇಕು, ಇಲ್ಲ ಅಕ್ಸೆಪ್ಟೆನ್ಸ್ ಇಲ್ಲ ಅಂದರೆ ಎಕ್ಸ್ಪೆಕ್ಟೇಷನೇ ಬೇಡ. ಲೈಫು ನಾವು ಒಂದು ಬೇಕು ಅಂದರೆ ಹತ್ತು ಕೊಡುತ್ತದೆ, ಒಂದೊಂದು ಸತಿ ಹತ್ತು ಬೇಕಂದ್ರೆ ಒಂದೂ ಕೊಡಲ್ಲ. ಈ ಎರಡು ಜಾಗಲ್ಲಿನೂ ಸಂತೋಷವಾಗಿರಬೇಕು, ಅಕ್ಸೆಪ್ಟ್ ಮಾಡ್ಕೋಬೇಕು. ಇದು ಇವತ್ತು ತುಂಬ ಇಂಪಾರ್ಟೆಂಟ್ ಪಾಯಿಂಟ್. ಯಾಕಂದ್ರೆ ನಾವು ಏನಿದೆಯೋ ಒಳಗೆ, ನಾವು ಏನೋ ಅದೇ ನಾವು ಎಲ್ಲರಿಗೂ ಹೇಳ್ತಾ ಇರ್ತೀವಿ, ಅದೇ ಪ್ರಕಂಪನೆಗಳು ಹೊರಗೆ ಹೋಗ್ತಾ ಇರುತ್ತದೆ. You resonate what your inside. ತರಂಗಗಳು ನಮ್ಮ ಒಳಗೆ ಏನಿದೆಯೋ ಅದೇ ಹೋಗ್ತಾ ಇರುತ್ತದೆ. ಒಳಗೆ ಅಸತ್ಯ ಇದ್ರೆ ಅಸತ್ಯನೇ. So no expectations. If there is expectations, immediate acceptance. ಅದು ಪರಿಸ್ಥಿತಿ ಆಗಲಿ, ಒಬ್ಬ ವ್ಯಕ್ತಿ ಆಗಲಿ. ಇಲ್ಲ ಅಂದ್ರೆ ದುಃಖ guarantee. Thank you very much masters.